ಹಲೋ ಹಾಯ್ ಬ್ರದರ್ಸ್, ನಾನು ನಿಮ್ಮ ಮೆತ್ಯೂನ್. ಇದು ನನ್ನ ಎರಡನೇ ವ್ಲಾಗ್ ಆಗಿರುತ್ತೆ. ಇವಾಗ ಟೈಮ್ ಬಂದು ಟೂ ಟ್ವೆಂಟಿ. ಈ ಇವಾಗ ನನ್ನ ಜೊತೆ ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಅವರು ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಸಖತ್ ಟಾರ್ಚರ್ ಕೊಡ್ತಾರೆ. ಅವರು ಅವ್ರು ಯಾರು ಗೊತ್ತಾ? ನನ್ನ ಪಕ್ಕದಲ್ಲಿ ಕುಂತಿದ್ದಾರೆ. ಅವ್ರ ಹೆಸರು ರೋಷಿತ್ ಕುಮಾರ್, ನನ್ನ ತಮ್ಮ. ಇವಾಗ ನಾವಿಬ್ಬರು ಯಾಕೆ ಇಷ್ಟು ಚೆನ್ನಾಗಿ ಇಷ್ಟು ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀವಿ ಅಂದರೆ, ಔಟ್ಸೈಡ್ ಹೋಗೋದಕ್ಕೆ ನಮ್ಮ ಅಪ್ಪನ್ನ ಟಾರ್ಚರ್ ಕೊಟ್ಟು ಒಪ್ಪಿಸಿ ರೆಡಿಯಾಗಿ ಕುಂತಿದ್ದೀವಿ. ಬ್ರದರ್ಸ್, ತುಂಬ ದಿವಸದಿಂದ ಹೋಗ್ಬೇಕು ಅಂತ ಆಸೆ ಇತ್ತು, ಆದರೆ ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಇವತ್ತು ನಾನು ಮತ್ತು ನನ್ನ ತಮ್ಮ ಇಬ್ಬರು ಒಪ್ಪಿಸ್ಬಿಟ್ಟು ನಾ ಅಪ್ಪನ ಕನ್ವಿನ್ಸ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಹಾಂ, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ, ಬನ್ನಿ.
ನೋಡ್ರಿ ಬ್ರದರ್ಸ್, ಕೆರೆ ನೋಡ್ರಿ ಬ್ರದರ್ಸ್ ಹೆಂಗೈತೆ ಅಂತ. ನೋಡ್ರಿ ಫ್ರೆಂಡ್ಸ್, ಸಂಡೇ ಇರೋದ್ರಿಂದ ಎಷ್ಟು ಗಾಡಿಗಳಿದಾವೆ. ಫೈನಲಿ ರೀಚ್ ಆಗಿದ್ದೀವಿ ಬ್ರದರ್ಸ್. ನಾವ್ ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಗೂಳೂರು ಗಣೇಶನ ನೋಡೋಣ ಅಂತ ಬಂದಿದ್ದೀವಿ. ಗಣೇಶನ ಗೂಳೂರು ಗಣೇಶನ ದರ್ಶನ ಮಾಡೋಣ. ನಾನು ಫಸ್ಟ್ ಟೈಮ್ ಗೂಳೂರು ಗಣೇಶನ ದರ್ಶನ ಮಾಡ್ಕೊಂಡಿದ್ದೀನಿ. ಯಾರ್ಯಾರು ಗೂಳೂರು ಗಣೇಶನ ದರ್ಶನ ಮಾಡಬೇಕು ಅಂತಿದ್ರು, ಯಾರ್ಯಾರು ಫಸ್ಟ್ ಟೈಮ್ ಗೂಳೂರು ಗಣೇಶನ ದರ್ಶನ ಮಾಡಿದಿರೋ ಕಮೆಂಟ್ ಮೂಲಕ ತಿಳಿಸಿ. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಗೂಳೂರು ಗಣೇಶನ ಜಾತ್ರೆ ಇದೆ. ಇಪ್ಪತ್ತ್ಮೂರನೇ ತಾರೀಕು ಗಣೇಶನ ವಿಸರ್ಜನೆ ಮಾಡ್ತಾರೆ. ಅಷ್ಟರೊಳಗಡೆ ಗಣೇಶನ ದರ್ಶನ ಮಾಡ್ಕೊಳ್ಬೇಕಂದು ಅಂತಿರೋರು ದರ್ಶನ ಮಾಡ್ಕೊಳ್ಳಿ. ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮುಖಾಂತರ ತೋರಿಸಿದ್ದೀನಿ. ಕ್ಲಾರಿಟಿ ಇಲ್ಲ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾವು ವಿಡಿಯೋ ಮಾಡ್ತಿರೋದು ಬಂದು ಆ್ಯಂಡ್ರಾಯ್ಡ್ ಫೋನು. ಅಲ್ಲಿ ಹೆಚ್ಚಿನ ಜನ ಇದ್ದಿದ್ದರಿಂದ ನಾವಲ್ಲಿ ಮಾತಾಡೋಕ್ಕಾಗಿರಲಿಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀವಿ. ದಯವಿಟ್ಟು ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ಟೈಮ್ ನನ್ನ ಫಸ್ಟ್ ಟೈಮ್ ನನ್ನ ವಿಡಿಯೋ ಮೂಲಕ ಗೂಳೂರು ಗಣೇಶನ ದರ್ಶನ ಮಾಡಿರೋರು ಕಮೆಂಟ್ ಮೂಲಕ ತಿಳಿಸಿ.
ಹಿಂಗೆ ತಗೋ ಸಾಕು. ಹ್ಞೂ, ಆಮೇಲೆ ಕೈ ಮಂಗಳಾರತಿ ತಗೊಂಡು ತಗೋ.
ಗೂಳೂರು ಗಣೇಶನ ದರ್ಶನ ತುಂಬ ಚೆನ್ನಾಗಾಯ್ತು ಫ್ರೆಂಡ್ಸ್. ಮತ್ತು ನೀವು ಯಾವತ್ತಾದರೂ ಬರಂಗಿದ್ರೆ ಇಪ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಳಗಡೆನೆ ಬಂದು ದರ್ಶನ ಮಾಡ್ಕೊಳ್ಳಿ.
ಮುಂದೆ ಬನ್ನಿ, ಸಾಲಾಗಿ ಬನ್ನಿ, ಸಾಲಾಗಿ ಮುಂದೆ ಸಾಗಿ.
ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಕ್ರೌಡ್ ಇದೆ.
ತೆಂಗಿನಕಾಯಿ ಹೊಡ್ಕೊಂಡ್ಬರ್ಬೇಕು,
ನಾವು
ತೆಂಗಿನಕಾಯಿ ಹೊಡ್ಕೊಂಡ್ಬರ್ಬೇಕು. ದೇವಸ್ಥಾನದ ಒಳಗಡೆ ಬರುವಾಗ ತೆಂಗಿನಕಾಯಿ ಹೊಡ್ಕೊಂಡ್ಬರ್ಬೇಕು.
ಗೂಳೂರು ಗಣೇಶನ ದರ್ಶನ ಮುಗಿಸ್ಕೊಂಡು ಬರ್ಬೇಕಾದ್ರೆ ತುಂಬ ಹೊಟ್ಟೆ ಹಸಿತಾ ಇತ್ತು.
ನಮ್ಮ ಅಪ್ಪನ ಹತ್ರ ಗಾಡಿ ಇದೆ, ಇಡೀ ಉಡುಪಿ ಹೋಟೆಲಿಗೆ ಕರ್ಕೊಂಡೋದೆ. ಅಲ್ಲಿ ನಾನು ಇಡ್ಲಿ ತಗೊಂಡೆ, ನನ್ನ ತಮ್ಮ ದೋಸೆ ತಗೊಂಡ. ಹೋಟೆಲಲ್ಲಿ ಜನ ಇದ್ದಿರೋದ್ರಿಂದ ನನಗೆ ಮಾತಾಡೋಕ್ಕಾಗಲಿಲ್ಲ. ಫೈನಲಿ ಗೂಳೂರು ಗಣೇಶ ಒಂದು ದರ್ಶನ ಚೆನ್ನಾಗಾಯಿತು ಫ್ರೆಂಡ್ಸ್. ಮತ್ತು ನಾಳೆ ಸ್ಕೂಲ್ ಇದೆ, ಇವಾಗ ಹೋಮ್ವರ್ಕ್ ಮಾಡ್ಕೊಳೋ ಸಮಯ, ಇಲ್ಲಾಂದರೆ ನಮ್ಮ ಅಮ್ಮ ಹೊಡಿತಾರೆ. ಅದಕ್ಕೆ ಹೋಮ್ವರ್ಕ್ ಮಾಡ್ಕೊಬೇಕು ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. This is my homework time friends. Next ವಿಡಿಯೋದಲ್ಲಿ ಸಿಗೋಣ. Bye friends.